ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ನಿಟ್ಟುಸಿರೇ ಧೂಪವು ಹಾಗೆ ಅಂತೇಳಿ. ಆ ಪ್ರೀತಿ ಕರುಣ ಅಂತ ಅನ್ನೋದಿದೆಯಲ್ಲ, ಅದೇ ನಿಜವಾದ ದೇವರು. ದಯೆ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಅದಾವುದಯ್ಯ, ದಯೆ ಇರಬೇಕು ಸಕಲ ಪ್ರಾಣಿಗಳಲ್ಲಿ ಬಸವಣ್ಣ ಅಂತ. ಎಲ್ಲಿ ಪ್ರೀತಿ ಮಮತೆ ಇರುತ್ತೋ ಅಲ್ಲೇ ದೇವರನ್ನು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ದೇವರು ಹಾಗೆ ಅಂತೇಳಿ. ದೇವರನ್ನು ನಾವು ಕಣ್ಣಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವ್ಯಾರೋ ಒಬ್ಬ ಭಿಕ್ಷುಕ ಇದ್ದಾನೆ, ಹೋಗುವಾಗ ನೀವೊಂದು ಅವ್ನಿಗೆ ಎಷ್ಟೋ ಕೊಡ್ತೀರಿ, ಬಹಳ ಕೊಡದೆ ಹೋಗ್ಬೋದು. ಅವನು ಕೊಟ್ಟಾಗ ನೋಡಿ ನಕ್ಕಿ ನಕ್ಕು ನಿಮ್ಮ ಮುಖ ನೋಡಿದ್ರೆ ನಿಮ್ಗೆ ಅಷ್ಟು ಸಂತೋಷ ಆಗುತ್ತೆ. ಅವನು ಬೇಕಾಗಿದ್ದು ಅರ್ಹನಾದವನು ಕೊಟ್ಟಲ್ಲ ಅಂತೇಳಿ ಸಂತೋಷ ವ್ಯಕ್ತಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಭಗವಂತನನ್ನು ಎಲ್ಲೆಲ್ಲೂ ಕೂಡ ನೋಡುವಂತಹ ಪ್ರಯತ್ನ ಮಾಡಬೇಕು. ಈ ದಿನಮಾನದಲ್ಲಿ ಆ, ಪರಸ್ಪರ ಪ್ರೀತಿಯಿಂದ, ಮಮತೆಯಿಂದ, ವಿಶ್ವಾಸದಿಂದ ಕಾಣುವಂತಹ ಭಾವನೆಗಳು ಕಡಿಮೆ ಆಗುತ್ತೆ ಅಂತ ಇಲ್ಲಿ ಮಾತನಾಡ್ತಾ ಗೌಡಗೆರೆ ಶ್ರೀಗಳು ಹೇಳಿದ್ದಾರೆ. ಇವತ್ತು ಆಧುನಿಕತೆ ಬಂದ ಹಾಗೆ, ನಾಗರಿಕತೆ ಬಂದ ಹಾಗೆ ಮನುಷ್ಯ ತನ್ನ ಸ್ವಾರ್ಥಪರವಾದಂತಹ ಆಸೆ ಆಮಿಷಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಹೋಗ್ತಾನೆ ಹೊರತು ನನ್ನ ಹಾಗೆ ಇನ್ನೊಬ್ಬರು ಬದುಕಬೇಕು ಅಂತೇಳಿ. ಜಗತ್ತಿನಲ್ಲಿ ಭಗವಂತ ನನ್ನ ಹುಟ್ಟಿಸಿದಾಗ ನನಗೇನು ಅವರ ಅವಕಾಶಗಳು ಕೊಟ್ಟಿದ್ದಾನೆ, ಅದನ್ನು ಜಗತ್ತಿನಲ್ಲಿ ಹುಟ್ಟಿಸಿರುವಂಥ ಪಶು ಪಕ್ಷಿ ಪ್ರಾಣಿ ಪ್ರತಿಯೊಂದಕ್ಕೂ ಕೊಟ್ಟಿದ್ದಾನೆ ಅಂತನ್ನುವಂಥ ಭಾವನೆ ಮನುಷ್ಯನ ಮನಸ್ಸಿನಲ್ಲಿ ಬಂದರೆ ಯಾರಿಗೂ ಹಿಂಸೆ ಕೊಡದ ಹಾಗೆ ತಾನು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ತನ್ನ ಮನೆಯವರು, ತನ್ನ ತಾಯಿ ಇರ್ಬೋದು, ತಂದೆ ತಾಯಿಗಳ ಗೌರವಿಸ್ತಾ ಇರ್ಬೋದು, ಅವ್ರ ರಕ್ಷಣೆ ಮಾಡ್ತಕ್ಕಂತಹದ್ದು ಬಹಳ ಮುಖ್ಯವಾದಂಥದ್ದು. ಎಷ್ಟೋ ಸಾರಿ ಮನುಷ್ಯ ತಾನು ಅನೇಕ ತಪ್ಪುಗಳನ್ನು ಮಾಡ್ತಾನೆ, ತಂದೆ ತಾಯಿಗಳಿಗೆ ಸೇವೆ ಮಾಡೋದಿಲ್ಲ, ಪ್ರೀತಿ ಮಾಡೋದಿಲ್ಲ, ಸಹೋದರರು ಸಹೋದರಿಯರ ಜೊತೆ ಕಲಹ ಮಾಡ್ಕೊಳ್ತಾನೆ. ಮುಂದೆ ಯಾವತ್ತೋ ಒಂದು ದಿವಸ ಆತನಿಗೆ ಮನಸ್ತಾಪ ಆಗುತ್ತೆ, ನಾನು ಅದು ಮಾಡಬೇಕಾಗಿತ್ತು, ಇದು ಮಾಡಬೇಕಾಗಿತ್ತು, ಅದು ಮಾಡಬೇಕು ಅಂತ ಅನ್ನೋ ಅಷ್ಟೊತ್ತಲ್ಲಿ ಎಲ್ಲ ಕಾಲ ಮಿಂಚೋಗಿರುತ್ತೆ. ಒಬ್ಬರು ಅಮೇರಿಕಾಗೆ ಪ್ರವಾಸ ಹೋಗಿದ್ರು. ಅಮೇರಿಕಾದಲ್ಲಿ ಲಿಬರ್ಟಿ ಸ್ಟ್ಯಾಚು ಅಂತ ನಿಲ್ಲಿಸಿದ್ದಾರೆ. ಅಂದರೆ ಸ್ವತಂತ್ರ ದೇವತೆ ಅಂತ ಅವರು ಅಮೇರಿಕಾದಲ್ಲಿ ಸ್ವಾತಂತ್ರ್ಯಕ್ಕೆ ಅಷ್ಟು ಬೆಲೆ ಇದೆ ಅನ್ನೋದ್ರ ಒಂದು ಸಂಕೇತವಾಗಿ ಲಿಬರ್ಟಿ ಸ್ಟ್ಯಾಚು ಅಂತ ನಿಲ್ಲಿಸಿದ್ದಾರೆ. ಅದು ಮನ್ಹಟನ್ ಅಂತ ಐಲ್ಯಾಂಡ್ನಲ್ಲಿದೆ. ಅದು ಅಮೇರಿಕಾದಲ್ಲಿ ಬಹಳ ಬೆಲೆ ಬಾಳುವಂಥ ಸ್ಥಳ ಯಾವುದು ಅಂದರೆ ಮನ್ಹಟನ್ ಐಲ್ಯಾಂಡ್. ಅದು ಸಣ್ಣ ದ್ವೀಪ. ಅಲ್ಲಿ ಒಬ್ಬರು ಶ್ರೀಮಂತರು ಅಲ್ಲಿ ವಾಸ ಮಾಡೋದು ಅಂತಂದರೆ ಬಹಳ ದೊಡ್ಡ ಶ್ರೀಮಂತರು ಮಾತ್ರ ಸಾಧ್ಯ ಅಂತ ಅನ್ನೋದು. ಅಲ್ಲಿ ಎಷ್ಟೋ ಅಂತಸ್ತಿನ ಮನೆಗಳಿರುತ್ತೆ. ಅಲ್ಲಿ ಒಬ್ಬರು ಮನೆ ಮಾಡಿದರು, ಅವರ ಹೆಂಡತಿ ಮಕ್ಕಳು ಎಲ್ಲ ಸುಖವಾಗಿದ್ದರು. ಇಲ್ಲಿಂದ ಒಬ್ಬರು ಪ್ರವಾಸಕ್ಕೆ ಹೋಗಿದ್ರು.
ನಾನು ಎಡೆಯಾಲಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ನಾನು ನಲವತ್ತೈದು ವರ್ಷಗಳ ಹಿಂದೆ ಬಂದು ಚನ್ನಗುಂಡಿ, ಮುತ್ತಿಗೆ ಉಂಡಿ, ಬರ್ಗಿ ಆಗ್ತಾನೆ ಬೇರ್ಕಿತ್ತು ಹೊಲ ಮಾಡ್ತಿದ್ದ ಕಾಲ. ನಾನು ಮಾದಾಪಟ್ಟಣ ಸ್ವಾಮಿಗಳು ಈ ಮೂಲೆ ಪಾಪಣ್ಣವ್ರ ಮನೆ ಅಂತ ಮಠ ಕಡಿಮೆ ಅಂದ್ರು ಅಲ್ಲೋಗಿ ಉಳ್ಕೊಂಡು ಮಠದ ಮುಂದೆ ನನಗೆ ನೆನಪೇನು ಅಂದ್ರೆ ಅವಾಗ ಸಣ್ಣವನಾಗಿದ್ದ ಬಾವಿ ನೋಡಬೇಕು, ಬಾವಿಗೊಂದು ಬಾಕ್ಲಿತ್ತು, ಅಲ್ಲೇ ತೆಗಿಬೇಕು, ಅಲ್ಲೇ.